ತುಮಕೂರಿನ ಸಂಸದ ವಿ ಸೋಮಣ್ಣಗೆ ಕೇಂದ್ರದಲ್ಲಿ ಸಚಿವ ಸಂಪುಟ ಸ್ಥಾನ ಸಿಗುತ್ತೆ ಅಂತ ಮೊದಲು ಸುದ್ದಿ ಮಾಡಿದ್ದೆ ಬಿಟಿವಿ. ಬಿಟಿವಿಯ ವರದಿ ಇದೀಗ ಸತ್ಯ ಆಗಿದೆ. ನಿನ್ನೆ ಮಧ್ಯಾಹ್ನವೇ ಬಿಟಿವಿ ಈ ಸುದ್ದಿಯನ್ನ ಬ್ರೇಕ್ ಮಾಡಿತ್ತು. ವಿ ಸೋಮಣ್ಣ ಅವರಿಗೆ ಕೇಂದ್ರದಲ್ಲಿ ಸಚಿವ ಸ್ಥಾನ ಸಿಗುತ್ತೆ ಅಂತ. ಐವತ್ತೆರಡು ಮಂದಿ ಜೊತೆಯಲ್ಲಿ ನಡೆದಂತ ಈ ಸಭೆಯಲ್ಲಿ ವಿ ಸೋಮಣ್ಣ ಕೂಡ ಭಾಗವಹಿಸಿದ್ರು. ಪಕ್ಷ ನಿಷ್ಠೆಗೆ ಸಚಿವ ಸ್ಥಾನವನ್ನ ಪಡೆದುಕೊಂಡಿದ್ದಾರೆ ವಿ ಸೋಮಣ್ಣ. ಪಕ್ಷದ ಮಾತು ಕೇಳಿ ಸಿದ್ದರಾಮಯ್ಯನವರ ವಿರುದ್ಧ ವರುಣಾದಲ್ಲಿ ಸ್ಪರ್ಧೆ ಮಾಡಿದ್ರು, ಚಾಮರಾಜನಗರ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿದ್ರು. ಎರಡೆರಡು ಕಡೆ ಸೋತು ಸುಣ್ಣವಾಗಿದ್ದಂತ ಸೋಮಣ್ಣ ಅವರಿಗೆ ಈ ಬಾರಿ ತುಮಕೂರಿನಲ್ಲಿ ಲೋಕಸಭಾ ಟಿಕೆಟ್ ಸಿಕ್ಕಿತ್ತು. ಕಾಂಗ್ರೆಸ್ನ ಮುದ್ದ ಹನುಮೇಗೌಡರ ವಿರುದ್ಧ ಗೆದ್ದು ಬಂದಂತಹ ಸೋಮಣ್ಣಗೆ ಕೇಂದ್ರ ಸಚಿವ ಸ್ಥಾನ ಸಿಗುತ್ತೆ ಅಂತ ಬಿಟಿವಿ ಬ್ರೇಕ್ ಮಾಡಿತ್ತು ನಿನ್ನೆ ಮಧ್ಯಾಹ್ನ. ಆ ಸುದ್ದಿ ಇದೀಗ ನಿಜ ಆಗಿದೆ. ಬಿಟಿವಿ ಹೇಳಿದ್ದು ನಿಜ ಆಗಿದೆ. ವಿ ಸೋಮಣ್ಣಗೆ ಲಿಂಗಾಯತ ಕೋಟಾದಲ್ಲಿ ಕೇಂದ್ರ ಸಚಿವ ಸ್ಥಾನ ಸಿಕ್ಕಿದೆ. ಶೆಟ್ಟರ್ ಮತ್ತು ಬಸವರಾಜ ಬೊಮ್ಮಾಯಿ ಇಬ್ಬರ ನಡುವಿನ ಈ ಫೈಟ್ನಲ್ಲಿ ವಿ ಸೋಮಣ್ಣ ಗೆದ್ದು ಬೀಗಿದ್ದಾರೆ. ವಿ ಸೋಮಣ್ಣಗೆ ಕೇಂದ್ರದ ಸಚಿವ ಸ್ಥಾನ. ಅಮಿತ್ ಶಾ ಅವರ ಜೊತೆಗೆ ಅತ್ಯಾಪ್ತ ಸಂಬಂಧವನ್ನ ಹೊಂದಿರುವಂತಹ ವಿ ಸೋಮಣ್ಣ ಕೇಂದ್ರದ ನಾಯಕರ ಜೊತೆಗೂ ಕೂಡ ತಮ್ಮ ಸಂಬಂಧವನ್ನ ಅತ್ಯುತ್ತಮವಾಗಿ ಇಟ್ಟುಕೊಂಡಂತ ನಾಯಕ. ಇದರ ಜೊತೆ ಜೊತೆಗೇನೆ ದಕ್ಷಿಣ ಕರ್ನಾಟಕ ಭಾಗದಲ್ಲಿ ಪ್ರಭಾವಿ ಲಿಂಗಾಯತ ಮುಖಂಡರುಗಳು, ಲಿಂಗಾಯತ ಮಠಮಾನ್ಯಗಳ ಜೊತೆಗೆ ತಮ್ಮದೇ ಆದಂತಹ ಸಂಬಂಧವನ್ನ ಇಟ್ಟುಕೊಂಡವರು ವಿ ಸೋಮಣ್ಣ. ಕರ್ನಾಟಕದ ಎಲ್ಲ ಮಠಮಾನ್ಯಗಳೊಂದಿಗೆ ವಿ ಸೋಮಣ್ಣ ಅವರು ತಮ್ಮದೇ ಆದಂತಹ ಸಂಬಂಧವನ್ನು ಹೊಂದಿದ್ದಾರೆ. ಮಠಾಧೀಶರು, ಮಠಗಳು, ಆ ಭಕ್ತರುಗಳ ಜೊತೆಗೆ.